ಫಸ್ಟ್ ಇಂಟರ್ವಲ್ ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ. ಅಂದರೆ
ಸುದೀಪ್ ಸರ್ ಆಕ್ಟಿಂಗ್ ಹೆಂಗ್ ಅನ್ಸ್ತು?
ಸೂಪರ್ ಆಗಿದೆ ಸರ್.
ಹೌದಾ?
ಬೆಸ್ಟ್.
ನೋಡ್ಬೋದಾ?
ನೋಡ್ಬೋದು ಸರ್. ಅವ್ರ ಡ್ಯಾನ್ಸನ್ನು ಸಖತ್ತಾಗಿ ಆಡಿದ್ದಾರೆ ಈ ಮೂವಿಲಿ, ಸಖತ್ತಾಗಿದೆ.
ಇಂಟರ್ವ್ಯೂ ಸಾಂಗ್ ಎಲ್ಲ ಎಷ್ಟು ಇದಾವೆ ಇದರಲ್ಲಿ?
ಸಾಂಗ್ ಎರಡು ಸಾಂಗ್ ಆಗಿದೆ ಇವಾಗ ಇಂಟರ್ವಲ್ ಇದೆ. ಫಸ್ಟ್ ನೋಡ್ತಿರೋದು ನಾವು ಶೋ. ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ ಸರ್, ಚೆನ್ನಾಗಿದೆ.
ಸೂಪರ್ ಆಗಿ ಚೆನ್ನಾಗಿದೆ. ಯಾವ ತರ ಸ್ಟೋರಿ ಇದೆ ಅಂತ ಹೇಳಿ ಇದ್ರ ಹೇಳ್ಬೋದಾ?
ಸ್ಟೋರಿ ಅಂದರೆ ಒಂದು ಥ್ರಿಲ್ಲಿಂಗ್ ಸ್ಟೋರಿ, ಚೆನ್ನಾಗಿದೆ.
ಮಕ್ಕಳೆಲ್ಲ ಮತ್ತೆ ಫ್ಯಾಮಿಲಿ ಅವ್ರು ನೋಡ್ಬೋದಾ ಇದು?
ಫ್ಯಾಮಿಲಿ ನೋಡ್ಬೋದು ಸರ್, ತುಂಬ ಎಂಟರ್ಟೈನ್ ಆಗಿದೆ, ಚೆನ್ನಾಗಿದೆ, ನೋಡ್ಬೋದು.
ಹೌದಾ? ಇದರಲ್ಲಿ ಹೀರೋಯಿನ್ ಯಾರು ಆಕ್ಟಿವ್ ಮಾಡಿದಾರೆ ಅಂತ ಗೊತ್ತಾಗಿಲ್ವಾ?
ಸರ್, ಇನ್ನೂ ಹೀರೋಯಿನ್ ನೋಡಿಲ್ಲ ಸರ್.
ಹಾ
ಇನ್ನು ಫಸ್ಟ್ ಇಂಟರ್ವಲ್ ನೆಕ್ಸ್ಟ್ ನೋಡ್ಬೇಕು, ಹೀರೋಯಿನ್ ಯಾರಿದ್ದಾರೆ ಅಂತ ಗೊತ್ತಿಲ್ಲ.
ಹಾ
ಸಾಂಗಲ್ಲಿ ಮಾತ್ರ ಒಬ್ರು ಹೀರೋಯಿನ್ ಕಾಣಿಸಿದ್ರು ಅಷ್ಟೇ, ಅದು ಬಿಟ್ರೆ ಇನ್ನು ಹೀರೋಯಿನೇ ಇನ್ನೂ ಕಾಣಿಸಿಲ್ಲ.
ಹಾ ಹೀರೋಯಿನ್ ಏನು ಕಾಣಿಸ್ತಾ? ನಿಮ್ಮ ಲೆಕ್ಕಕ್ಕೆ ಹೀರೋಯಿನ್ ಇದಾರ ಇದ್ರೊಳಗೆ?
ಏನೋ ಗೊತ್ತಿಲ್ಲ ಸರ್, ನೋಡ್ಬೇಕು ನೆಕ್ಸ್ಟ್ ಪಾರ್ಟ್ ನೋಡಿದಾಗ ಗೊತ್ತಾಗುತ್ತೆ.
ಹೌದಾ?
ತುಂಬಾ ಚೆನ್ನಾಗಿದೆ ಮೂವಿ.
ಫಸ್ಟ್ ಹಾಫ್ ಚೆನ್ನಾಗಿದೆ, ಸ್ವಲ್ಪ ಸ್ಲೋ ಇಲ್ಲ, ಪರವಾಗಿಲ್ಲ, ಚೆನ್ನಾಗಿದೆ.
ಹಾ.
ಸೆಕೆಂಡ್ ಹಾಫ್ ಚೆನ್ನಾಗಿರ್ಬೋದು ಮೋಸ್ಟ್ಲಿ.
ಅಂದ್ರೆ ಯಾವ ತರ ಆಕ್ಟಿಂಗ್ ಸುದೀಪ್ ಸರ್ ಆಕ್ಟಿಂಗ್ ಯಾವ ತರ ಇದೆ?
ಆಕ್ಟಿಂಗ್ ಮಾತ್ರ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸ್ಕ್ರೀನ್ ಪ್ಲೇನು ಚೆನ್ನಾಗಿದೆ. ಸ್ಕ್ರೀನ್ ಪ್ರೆಸೆನ್ಸ್, ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾ ಚೆನ್ನಾಗಿದೆ. ಎಲ್ಲ ಎಲ್ಲ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ.
ಅಂದ್ರೆ ಸ್ವಲ್ಪ ಇಮೋಷನ್ ಸೀನ್ಸ್ ಏನಾದ್ರು ಇದೆಯಾ ಇದ್ರೊಳಗೆ?
ಫುಲ್ ಮಾಸ್ ಸೀನ್ಸ್ ಇದೆ ಸದ್ಯಕ್ಕೆ, ಎಮೋಷನ್ ಸೀನ್ಸ್ ಇನ್ನ ಬಂದಿಲ್ಲ, ಮೋಸ್ಟ್ಲಿ ಬರಲ್ಲ ಅನ್ಸುತ್ತೆ, ನೋಡ್ಬೇಕು.
ಹಾ. ಯಾಕೆ ಹಂಗ ಅನ್ಸ್ತದೆ?
ಫಸ್ಟ್ ಹಾಫ್ ನೋಡಿದೀವಲ್ಲ, ಎಮೋಷನ್ ಸೀನ್ಸ್ ಅಷ್ಟು ಬಂದಿಲ್ಲ.
ಹಾ
ಮೋಸ್ಟ್ಲಿ ಸ್ಟೋರಿ ಎಮೋಷನ್ ಸೀನ್ ಲಾಸ್ಟಿಗೆ ಹೆಂಗಿರುತ್ತೋ ಗೊತ್ತಿಲ್ಲ.
ಹಾ.
ನೋಡ್ಬೋದು ಮೂವಿ ಚೆನ್ನಾಗಿ.
ಆಕ್ಟಿಂಗ್ ಹೆಂಗ್ ಅನ್ಸ್ತು ಸರ್ದು?
ಆಕ್ಟಿಂಗ್ ಸಖತ್ತಾಗಿದೆ, ಚೆನ್ನಾಗಿದೆ, ಮೂವಿ ಮಾತ್ರ ಚೆನ್ನಾಗಿದೆ.
ಸುದೀಪ್ ಸರ್ ಬಿಟ್ರೆ ಬೇರೆ ಆಕ್ಟರ್ಸ್ ಯಾರ್ಯಾರು ಇದಾರೆ ನಿಮ್ ಪ್ರಕಾರ?
ಮಲಯಾಳಂ ಆಕ್ಟರ್ ಒಬ್ರು ಇದ್ದಾರೆ, ಹೆಸರು ಗೊತ್ತಿಲ್ಲ.
ಕನ್ನಡದವ್ರು ಜಾಸ್ತಿ ಇದಾರ ಅಥವಾ ತಮಿಳವ್ರು ಜಾಸ್ತಿ ಇದಾರೆ ಆಕ್ಟರ್ಸ್?
ಮಲಯಾಳಂ ಒಬ್ರು, ತೆಲುಗುದವ್ರೊಬ್ರು, ಸುದೀಪ್ ಒಬ್ರು ಇದಾರೆ. ಕನ್ನಡದವರು ತುಂಬಾ ಇದಾರೆ, ಕನ್ನಡದವರು ತುಂಬಾ ಇದಾರೆ.
ಹೌದಾ?
ಮೋಸ್ಟ್ಲಿ ಸಾಂಗ್ಸ್ ಎರಡು, ಇಂಟ್ರೋ ಸಾಂಗು ಮತ್ತೆ ಐಟಮ್ ಸಾಂಗ್ ಒಂದು ಚೆನ್ನಾಗಿದೆ, ಫೈಟಿಂಗ್ಸ್ ಒಂದು ಚೆನ್ನಾಗಿದೆ.
ಹಾ. ಇದ್ರೊಳಗೆ ಹೀರೋಯಿನ್ ಸೀನ್ ಏನಾದ್ರು ಇದೆಯಾ?
ಹೀರೋಯಿನೇ ಬಂದಿಲ್ಲ ಅಣ್ಣ ಮೂವಿಯಲ್ಲಿ.
ಹೀರೋಯಿನ್ ಇದ್ರೆ ಚೆನ್ನಾಗಿರ್ತಿತ್ತ ಈ ಮೂವಿ?
ಹೌದು, ಚೆನ್ನಾಗಿರ್ಬೋದು.
ಹೀರೋಯಿನ್ ಇಲ್ವಾ ಹಾಗಾದ್ರೆ?
ಹೀರೋಯಿನ್ ಬಂದಿಲ್ಲ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.